ಸ್ನೇಹಿತರೆ, ಕ್ರಿಕೆಟ್ ಅಂದರೆ ಕೇವಲ ಆಟವಲ್ಲ, ಅದು ಉತ್ಸಾಹ, ಅದು ಸಂಭ್ರಮ, ಅದು ನಮ್ಮೆಲ್ಲರ ಹೃದಯಕ್ಕೆ ಹತ್ತಿರವಾದ ಭಾವನೆ. ಅದರಲ್ಲಿ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂದರೆ ಏನು ಹೇಳಬೇಕು? ನಮ್ಮ ದೇಶದಲ್ಲಿ ಇದನ್ನು ಟೂರ್ನಮೆಂಟ್ ಅಂತ ಮಾತ್ರ ನೋಡುವುದಿಲ್ಲ, ಇದು ನಿಜಕ್ಕೂ ಒಂದು ಹಬ್ಬದಂತಾಗಿದೆ. ಈ ಐಪಿಎಲ್ ವೇದಿಕೆಯಲ್ಲಿ ಅನೇಕ ಧುರೀಣರು ತಮ್ಮ ಬ್ಯಾಟಿಂಗ್, ಬೌಲಿಂಗ್ ಪ್ರದರ್ಶನದಿಂದ ಕ್ರಿಕೆಟ್ ಲೋಕವನ್ನು ವಶಪಡಿಸಿಕೊಂಡಿದ್ದಾರೆ. ಇನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ಐಪಿಎಲ್ ಇತಿಹಾಸದಲ್ಲಿ ದೀರ್ಘಕಾಲ ಒಂದೇ ತಂಡಕ್ಕೆ ನಿಷ್ಠೆಯಿಂದ ಆಡಿದ ಮೂವರು ದಿಗ್ಗಜ ಕ್ರಿಕೆಟಿಗರ ಬಗ್ಗೆ, ಒಂದಿಲ್ಲ ಒಂದು ವರ್ಷವಲ್ಲ, ನೇರವಾಗಿ ದಶಕಕ್ಕಿಂತ ಹೆಚ್ಚು ಕಾಲ ಒಂದೇ ಫ್ರಾಂಚೈಸಿಗೆ ತಮ್ಮ ಸೇವೆ ನೀಡಿದ ನೈಜ ಲೆಜೆಂಡ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮೊದಲ ಹೆಸರು ವಿರಾಟ್ ಕೊಹ್ಲಿ. ಎರಡು ಸಾವಿರದ ಎಂಟರಲ್ಲಿ ಯುವ ಆಟಗಾರನಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಸೇರ್ಪಡೆಗೊಂಡ ವಿರಾಟ್ ನಂತರ ತಂಡದ ನಾಯಕತ್ವವನ್ನು ಹೊತ್ತು ಅದನ್ನು ಹೊಸ ಮಟ್ಟಕ್ಕೆ ಕೊಂಡೊಯ್ದರು. ಇಂದು ಕೂಡ ಅವರು ಆರ್ಸಿಬಿ ಕುಟುಂಬದ ಅವಿಭಾಜ್ಯ ಭಾಗ. ಹದಿನೆಂಟು ವರ್ಷಗಳಿಂದ ಒಂದೇ ಫ್ರಾಂಚೈಸಿಗೆ ಆಡುತ್ತಾ ತಂಡಕ್ಕಿಂತ ದೊಡ್ಡ ಕುಟುಂಬ ಎಂಬ ಭಾವನೆಯೊಂದಿಗೆ ಮೈದಾನಕ್ಕೆ ಇಳಿಯುತ್ತಾರೆ. ಐಪಿಎಲ್ ಇತಿಹಾಸದಲ್ಲೇ ಅತಿ ಹೆಚ್ಚು ರನ್ ಸಿಡಿಸಿದ ಆಟಗಾರ, ಇನ್ನೂರ ಅರವತ್ತೇಳು ಪಂದ್ಯಗಳಲ್ಲಿ ಎಂಟು ಸಾವಿರದ ಆರುನೂರ ಅರವತ್ತೊಂದು ರನ್. ಕೊಹ್ಲಿ ಕೇವಲ ಆಟಗಾರ ಅಲ್ಲ, ಆರ್ಸಿಬಿಯ ಆತ್ಮ. ಇನ್ನು ಎರಡನೇ ಹೆಸರು ಸುನಿಲ್ ನಾರಾಯಣ್. ಎರಡು ಸಾವಿರದ ಹನ್ನೆರಡರಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ಗೆ ಬಂದ ಈ ಕ್ಯಾರಿಬಿಯನ್ ಮ್ಯಾಜಿಷಿಯನ್ ಬಾಲ್ ಮತ್ತು ಬ್ಯಾಟ್ ಎರಡರಲ್ಲೂ ಅದ್ಭುತ ಪ್ರದರ್ಶನ ತೋರಿದವರು. ಪವರ್ ಪ್ಲೇನಲ್ಲಿ ಕಟ್ಟಿ ಹಿಡಿಯುವ ಸ್ಪಿನ್, ಅಗತ್ಯ ಬಂದಾಗ ಸಿಡಿಲಿನಂತೆ ಸಿಕ್ಸರ್ಗಳ ಮಳೆಯು, ಇವೆಲ್ಲದರ ಜೊತೆಗೆ ತಂಡಕ್ಕೆ ಸದಾ ತಂತ್ರಜ್ಞಾನದ ಆಧಾರವಾಗಿರುತ್ತಾರೆ. ನೂರ ಎಂಬತ್ತೊಂಬತ್ತು ಪಂದ್ಯಗಳಲ್ಲಿ ಒಂದು ಸಾವಿರದ ಏಳುನೂರ ಎಂಬತ್ತು ರನ್ ಹಾಗೂ ನೂರ ತೊಂಬತ್ತೆರಡು ವಿಕೆಟ್. ಇದು ಸಾಮಾನ್ಯ ದಾಖಲೆ ಅಲ್ಲ, ಇದು ನಾರಾಯಣ್ ಕ್ಲಾಸ್. ಸ್ನೇಹಿತರೆ, ಇನ್ನು ಮೂರನೇ ಹೆಸರು Jasprit Bumrah. ಎರಡು ಸಾವಿರದ ಹದಿಮೂರರಿಂದ ಮುಂಬೈ ಇಂಡಿಯನ್ಸ್ ತಂಡದ ಅಬ್ಬರದ ಯೋರ್ಕರ್ ಯೋಧ. ಡೆತ್ ಓವರ್ಗಳಲ್ಲಿ ನಿಖರ ಲೈನ್ ಮತ್ತು ಲೆಂಗ್ತ್, ಎದುರಾಳಿಗಳನ್ನು ಬೆಚ್ಚಿಬೀಳಿಸುವ ವೇಗ, ಬೂಮ್ರಾ ಪಂದ್ಯವನ್ನು ತಿರುಗಿಸುವ ಆಟಗಾರ. ನೂರ ನಲವತ್ತೈದು ಪಂದ್ಯಗಳಲ್ಲಿ ನೂರ ಎಂಬತ್ಮೂರು ವಿಕೆಟ್, ಮುಂಬೈ ಇಂಡಿಯನ್ಸ್ಗೆ ನಿಜವಾದ ಮ್ಯಾಚ್ ವಿನ್ನರ್. ಇನ್ನು ಈ ಮೂವರು ಆಟಗಾರರು ನಮಗೆ ಕಲಿಸುವುದು ಒಂದೇ ಪಾಠ: ನಿಷ್ಠೆ, ಶ್ರಮ ಮತ್ತು ತಂಡದ ಮೇಲಿನ ಬದ್ಧತೆ ಎಂದಿಗೂ ಕಾಲಹರಣವಾಗುವುದಿಲ್ಲ. ಒಂದೇ ಫ್ರಾಂಚೈಸಿಗೆ ವರ್ಷಗಳ ಕಾಲ ಸೇವೆ ನೀಡುವುದು ಕೇವಲ ಒಪ್ಪಂದವಲ್ಲ, ಅದು ಸಂಬಂಧ, ಅದು ಭಾವನೆ. ಸ್ನೇಹಿತರೆ, ಐಪಿಎಲ್ನ ಈ ಲೆಜೆಂಡ್ಗಳಿಗೆ ನಮ್ಮ ಗೌರವ, ನಮ್ಮ ಅಭಿಮಾನ. ಮುಂದಿನ ವರ್ಷಗಳಲ್ಲೂ ಇಂಥ ಪ್ರೇರಣಾದಾಯಕ ಕಥೆಗಳು ಮುಂದುವರಿಯಲಿ ಎಂದು ಹಾರೈಸೋಣ. ಹಾಗೆ ಸ್ನೇಹಿತರೆ, ನೀವು ಕೂಡ ಕ್ರಿಕೆಟ್ನ ಅಭಿಮಾನಿಯಾಗಿದ್ದರೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ ಮತ್ತು ಈ ಮೂವರು ಆಟಗಾರರಲ್ಲಿ ನಿಮ್ಮ ಫೇವರೆಟ್ ಯಾರು ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.